ಅದು ಜನವಶ, ಮನವಶ, ಸ್ತ್ರೀವಶ, ಪುರುಷ ವಶ, ರಾಜವಶ, ಇದಕ್ಕೆ ಎತ್ತಿದ ಕೈ ಇದು. ನಿಮಗೆ ಯಾರೋ ನಿಮ್ಮ ಮಾತು ಕೇಳೋದು ಅಂತಾರಲ್ಲ, it is for you. ಹಾಂ, ಇದು ಏನದ ಅಂದ್ರೆ ಏನು ನೋಡಿ ಚಮತ್ಕಾರ ಇದ್ರ ಚಮತ್ಕಾರಪ್ಪ ಅಂತಂದ್ರೆ, ನೀವು ಇನ್ನೊಂದು ನಾಗಮೂರಿ ಬೇರೆ ಅಂತಕೊಂಡು ಕೇಳಬೇಕು, ಹೌದಾ? ಅದು ಹೆಂಗೈತಪ್ಪ ಅಂದ್ರೆ ಮುರುಗಿ ಬೇರೆ ಇರ್ತೈತೆ ಅದು. ನೀರಾಗ ಹಾಕಿದ್ರೆ ಎಲ್ಲವೂ ಪ್ರವಾಹದ ಗುಂಟು ಹೋಗ್ತಾವ. ಆದ್ರೆ ನಾಗಮೂರಿ ಬೇರೆ ಏನಿರ್ತದಲ್ಲ, ವಿರುದ್ಧ ದಿಕ್ಕಿಗೆ ಹೋಗ್ತದೆ ಅದು. ಇದು ಚಮತ್ಕಾರ, ನಿಸರ್ಗದ ಚಮತ್ಕಾರ ಅದು. ಹಿಡ್ಕೊಳಿಕ್ಕೆ ಹೋಗುದು ಅಷ್ಟು ಫಾಸ್ಟ್ ಹೋಗ್ತದೆ. ಅದೇ ಥರ ಇದು ಅದೇ ಜಾತಿ ಒಳಗೆ ಇದು ಕೂಡ ಒಂದು.
ಯಾವ್ದೋ ಪಕ್ಷಿ ಗೂಡಲ್ಲಿ ಇರ್ತದೆ ಅಂತ ಕೇಳಿದ್ದೆ.
ಇಲ್ಲ, ಅದು ಸಂಜೀವಿನಿ. ಅದು ನಿಮಗೆ ಸಂಜೀವಿನಿ ಕಡ್ಡಿ ಗೊತ್ತಾ? ಸಂಜೀವಿನಿ ಕಡ್ಡಿ ನಾ ಹೇಳಿಲ್ಲ, ಚಮತ್ಕಾರ ಎಷ್ಟದಂದ್ರೆ ಮನುಷ್ಯರಿಗೆ ಏನು ಗೊತ್ತಿಲ್ಲ, ಪ್ರಾಣಿ ಪಶು ಪಕ್ಷಿ ಪ್ರಾಣಿಗಳಿಗೆ ಗೊತ್ತದ. ಮತ್ತು ಎಷ್ಟು ಅವು ಅದ್ಭುತ ಅದಾವಪ್ಪ ಅಂದ್ರೆ, ಸಂಜೀವಿನಿ ಕಡ್ಡಿ ಎಲ್ಲಿದ, ಇದು ಭಾಳ ಗೌಪ್ಯದು, ಆದ್ರೆ ಇದಕ್ಕೆ ಬಂತಂತಕೊಂಡು ನಾ ಹೇಳ್ತಾ ಇದ್ದೇನೆ. ಕೆಂಬೂತ ಅಂತ ಇರ್ತದೆ ಗೊತ್ತಾ? ಕೆಂಬೂತ, ಕೆಂಪು ಕೆಂಪು ಪಾರಿವಾಳ, ಕೆಂಪು ಕಾಗೆ ಅಂತಾರೆ ಅದು.
ರತ್ನ ಪಕ್ಷಿ,
ರತನ ಪಕ್ಷಿ ಅಂತಾರೆ, ರತನ ಪಕ್ಷಿ, ಹೌದಾ? ಅದಕ್ಕೆ ಅದು ರತನ ಪಕ್ಷಿ ಅದ್ಭುತ, ಅನೇಕ ಫಾಯ್ದೆಗಳಿಗೆ ಬರ್ತದೆ ಅದು. ಅದ್ರ ಆ್ಯಕ್ಚುಲಿ ಹೇಳಬಾರ್ದು, ಅದರದ್ದು ಒಂದು ಒಂದು ಹನಿ ರಕ್ತ ಚಮತ್ಕಾರ ಮಾಡ್ತದೆ. ಅದು ಎಷ್ಟು ಹಿಂಸೆ ಮಾಡ್ಬೇಕಾಗುತ್ತಲ್ಲ, ಅದು ಇರಲಿ. ಅದು ಬಿಟ್ಟರೆ ಅದರ ಕಾಲ ಕೆಳಗಿನ ಮಣ್ಣು ನಿಮಗೆ ಹಣ ತಂದು ಕೊಡ್ತದೆ.
ಈ ರೀತಿ ಹೇಳಿದ್ರು.
ಅದ್ರ ಕಾಲ ಕೆಳಗೆ ಅದು ಹಿಂಗೆ ಪಂಜ ಇಟ್ಕೊಂಡು ಕೂರ್ತದಲ್ರಿ, ಗುರ್ತಿಸ್ಬೇಕು ಕರೆಕ್ಟಾಗಿ. ಮತ್ತೆ ಪಂಜ ಇಟ್ಕೊಂಡು ಅದೇ ಥರ ನವಿಲು, ನವಿಲು ಮತ್ತು ಕೆಂಬೂತಕ್ಕ ಅದ್ಭುತ ಇದು ಇದೆ.
ಇದು ಯುಗಾದಿ ಮುಂದೆ ಹೇಳಿದ್ರು ಗುರುಗಳಿದ್ದು, ಈ ವರ್ಷ ಯುಗಾದಿ ಮುಂದೆ ಹೇಳಿದ್ರು.
ಹೌದು. ಅದನ್ನ ಅದು ಅದು ಕೆಂಬೂತ ಮತ್ತು ನವಿಲು, ನವಿಲು ಕುಣಿದು ಗರಿ ಬಿಚ್ಚಿ ನಿಂತಾಗ ಏನು ಪಂಜದ ಕೆಳಗೆ ಬರ್ತದಲ್ಲ ಮಣ್ಣು, ಆ ಮಣ್ಣನ್ನು ಸಂಗ್ರಹ ಮಾಡ್ಕೋಬೇಕು ನೀವು. ಸಂಗ್ರಹ ಮಾಡ್ಕೊಂಡು ತೆಗೆದು ಇಟ್ಕೋಬೇಕು. ಬರ್ಬೇಕಂತ ಸಾಲ ಬರ್ಬೇಕಂದ್ರೆ ಮತ್ತು ನಿಮಗೆ ಎಲ್ಲ ಧನ ಖಾಲಿಯಾಗಿತ್ತಪ್ಪ ಅಂತಂದ್ರೆ ಅದು ಬಳಸ್ಬೇಕು ನೋಡ್ರಿ. ಒಂದಿಷ್ಟು ಮಣ್ಣು ಚಮತ್ಕಾರ ಮಾಡ್ತದೆ. ಒಂದಿಷ್ಟು ಮಣ್ಣಿನ ಕೂಡ ಅದನ್ನು ಚಿಲ್ಕ ಮಾಡ್ಕೋಬೇಕು. ಏನು ಗೋರೋಚನ ಅಂತ ಬರ್ತದೆ, ಗೋರೋಚನ, ಕೆಂಬೂತದ ಮಣ್ಣು, ಆನಂತರ ಸ್ವಲ್ಪ ದೈವಿಕ ಚೂರ್ಣ. ದೈವಿಕ ಚೂರ್ಣ 100 ಕೆಲಸಕ್ಕೆ ಬರ್ತದೆ, 100 ಕೆಲಸಕ್ಕೆ ಬರ್ತದೆ. ಅದು ಮಾತ್ರ ನಿಮ್ಮ ಮನೆಯಾಗ ಇರಬೇಕಾ, ಪ್ರತಿಯೊಂದು ಕೆಲಸಕ್ಕೆ ಬರ್ತದೆ ದೈವಿಕ ಚೂರ್ಣ. ಬಟ್ ನೀವು ಮಾಡ್ಕೋಬೋದು, ಬಟ್ ವಿಶೇಷ ಬೇಕಪ್ಪ ಅಂದ್ರೆ ಆಶ್ರಮಕ್ಕೆ ತೊಗೋಬೋದು. ಹೇಳ್ತಾರಲ್ಲ, ಒಂದು 3 ಬೇರು ನಿಮಗೆ ನಾ ಬರೆದು ಕೊಟ್ಟರು ಸಿಗಲ್ಲ, ಎಲ್ಲಿ ಹೋದ್ರೂ ನಿಮ್ಗೆ ಸಿಗಲ್ಲ, ಹೌದಾ? ಆ ಬೇರುಗಳು ಸಿಗಲ್ಲ ಅಂತ ತಿಳ್ಕೊಂಡು ಅದನ್ನ ನಾವೇ ತರಿಸಿ ಪ್ರಮಾಣ ಇರ್ತದೆ ಅದಕ್ಕೆ. ಇಂತಿಷ್ಟು ನೀವೇನ ಒಂದು ತೊಲಿ ಏಲಕ್ಕಿ, ಒಂದು ತೊಲಿ ಲವಂಗ ಅಂತ ಹೇಳ್ತೀವಲ್ಲ, ಈ ಪ್ರಮಾಣಕ್ಕೆ ಎಷ್ಟು ಪ್ರಮಾಣ ಸೇರಿಸ್ಬೇಕಂತ ಒಂದು ಇದದ, ಆ ಸೇರಿಸ್ಕೊಂಡು ಕೊಡ್ತೀವಿ. ಬಟ್ ಅದು ಈಗಂತೂ ಅಲಭ್ಯದ, ಅಲಭ್ಯದ. ಮತ್ತು ಸಿಕ್ಕರು ಕೂಡ ವೆರಿ ಕಾಸ್ಟ್ಲಿ ಅದು. 2 ಕಡ್ಡಿಗೆ 67,000 ರೂಪಾಯಿ ನೋಡ್ರಿ, 2 ಕಡ್ಡಿಗೆ 67,000 ರೂಪಾಯಿ.
ಅದ್ರಾಗ ಕೆಲವೊಂದು ಕಡ್ಡಿ ಬರ್ತಾವೆ, ಇದ್ರಾಗ ಇದೇ ಜಾತಿಯೊಳಗೆ ಕೆಲವೊಂದು ಕಡ್ಡಿ ಬರ್ತಾವೆ. ಆ ಕಡ್ಡಿ ತೊಗೊಂಡು ನಿಧಿ ಹುಡುಕ್ತಾರೆ ಕೆಲವು ಮಂದಿ. ನಿಧಿ ಏನು ನಿಧಿ, ಅದ ನಿಧಿ ಐತಿ ಅಂತ ಸಸ್ಪೆಕ್ಟ್ ಆತಪ್ಪ ಅಂದ್ರೆ ಆ ಎರಡು ಕಡ್ಡಿ ಒಯ್ದು ಅದ್ರ ಮ್ಯಾಗ ಇಟ್ಟರಪ್ಪ ಅಂತಂದ್ರೆ ತಕ ತಕ ಕುಣಿತದ. ನಿಧಿ ಇತ್ತಪ್ಪ ಅಂದ್ರೆ ತೋರಿಸ್ತದದು. ಮತ್ತು ನಿಧಿ ನೋಡಕ್ಕೆ ಅನ್ನೋ ಎಷ್ಟಂತ ಹೇಳ್ಬೇಕು ಹೇಳಿ, ಹಿಂಗೆ ಹೇಳ್ಕೊಂಡು ಕೂತ್ರೆ ಬರೀ ಇದಾಗತ್ತ, ವಿಷಯಾಂತರ ಆಗ್ತದೆ. ಹೇಳ್ತಂದ್ರೆ ಅದಕ್ಕೆ ನಿಮ್ಗೆ ತಿಳುವಳಿಕೆಗಾಗಿ ಹೇಳ್ತೇನೆ. ಯಾರು ಎಷ್ಟೋ ಮಂದಿ ನಿಧಿ ಹುಡುಕಾಕ ಹೋಗ್ತಾರ. ಯಾಕಂದ್ರೆ ಹೇಳ್ತಿರಲ್ಲ, ಇವತ್ತು ದುಡಿದ್ರೆ ರೊಕ್ಕ ಸಿಗುದಿಲ್ರಿ. ಪ್ರಾಮಾಣಿಕವಾಗಿ ಮೈ ಮುರಿದು ದುಡಿದ್ರಪ್ಪ ಅಂದ್ರೆ ರೊಕ್ಕನೇ ಸಿಗುವುದಿಲ್ಲ. ಮತ್ತು ಅಷ್ಟು ದುಡ್ದದ್ದು ಸ್ವಲ್ಪ ಇರ್ತದಲ್ಲ, ನಿಮ್ಗೆ ಖರ್ಚು ಸಾಲುದಿಲ್ಲ. ಬರೇ ಸುಮ್ಮನೆ ನಿಮ್ಮ ಮಕ್ಕಳಿಗೆ ಇಂಜಿನಿಯರಿಂಗ್ ಕಳಿಸ್ಬೇಕಂದ್ರೆ ಒಂದು 50 ಲಕ್ಷ ಬೇಕು, ಅವ್ರಿಗೆ MBBS ಕಳಿಸ್ಬೇಕಂದ್ರೆ ಕೋಟಿಗಟ್ಟಲೆ ಬೇಕು. ಮತ್ತು ಪಾಪ ತಿಂಗಳಿಗೆ 50,000, 15,000, 20,000 ಪಗಾರದವರು ಹೆಂಗೆ ಸಾಧ್ಯ ಅದ? ಅದಕ್ಕೆ ಅವರು ಸಹಜವಾಗಿ ಬೇರೆ ದಾರಿ ಬರ್ತಾರೆ. ಅದಕ್ಕೂ ಗುರುಗಳ ನಮ್ಮ ಮನ್ಯಾಗ ಒಂದು ನಿಧಿ ಐತೆ ಅಂತ ಬಂದವರೆಲ್ಲ ಹೇಳ್ತಾರೆ. ಅದಕ್ಕೆ ರಾತ್ರಿ ಮಕ್ಕೊಂಡಾಗ ಝಲಕ್ ಝಲಕ್ ಸಪ್ಪ ಕೇಳಿಸುತ್ತೆ, ನನ್ನ ಕರ್ಕೋ ನನ್ನ ಕರ್ಕೋ ಅಂತತಿ ಹಿಂಗೆಲ್ಲ ಹೇಳ್ತಾರೆ. ಇದು ಒಂದು ಭ್ರಮ, ಕೆಲವೊಂದು ಭ್ರಮ ಇರ್ತದೆ, ಭಾಳ ಮಂದಿ ಹೇಳ್ತಾರೆ. ಬಟ್ ಹೇಳ್ತೀನಿ ನಿಮ್ಗೆ, ವಿಷಯಾಂತರ ಆದರೂ ಕೂಡ ಇದು ನಿಮ್ಗೆ ಗೊತ್ತಿರಲಿ, ನಾಳೆ ನಿಮಗೂ ಬರ್ಬೋದು. ನಿಧಿ ಇದ್ದಿದ್ದ ಕರೆ ಆದ್ರೆ, ನಿಧಿ ಇದ್ದಿದ್ದ ಕರೆ ಆದ್ರೆ ಆ ಸ್ಥಳ ಹಸಿ ಹಸಿ ಇರ್ತದೆ ಅಂತಾರೆ. ಹಸಿ ಹಸಿ ಇರ್ತದೆ, ಬೇಕಾದಂಥ ತೇವಾಂಶ ಜಾಸ್ತಿ ಇರ್ತದೆ.
ತೇವಾಂಶ. ಹಾ.
ಮತ್ತು ಅಲ್ಲಿ ಹುಲ್ಲು ಹುಟ್ಟೋದಿಲ್ಲ. ಇದನ್ನ ಸಂಕೇತಗಳಿವೆಲ್ಲ ನಾ ಫ್ರೀಯಾಗಿ ಹೇಳ್ತಾ ಇದ್ದೀನಿ ನಿಮಗೆ. ಇದು ರೊಕ್ಕ ಕೊಟ್ಟು ಹೇಳ್ಬೇಕು ನಾನು ನಿಮಗೆ, ಹೌದಾ? ಫ್ರೀಯಾಗಿ ಹೇಳ್ತಾ ಇದ್ದೀನಿ. ಆ ನಿಧಿ ಹಸಿ ಹಸಿ ಇರ್ತದೆ. ಮತ್ತು ಅದರ ಮೇಲೆ ಪಕ್ಷಿಗಳು ಕೆಂಬೂತ ನವಿಲು ಅಲ್ಲಿ ಬರ್ತದೆ, ಹಾವು,
ಹಾವು.
ಹೌದು.
ಕೆಂಬೂತ ನವಿಲು ಹಾವುಗಳು ಇರ್ತಾವೆ ಅಲ್ಲಿ. ಆ ನಂತರ ಬ್ರಹ್ಮ ರಾಕ್ಷಸ ಅಂತ ಇದ್ದೇ ಇರ್ತದೆ,
ಅವ್ರು ಯಾಕೆ ಗುರುಜಿ ಬ್ರಹ್ಮ ರಾಕ್ಷಸ ಯಾಕೆ?
ಇರ್ತದೆ ಅಲ್ಲಿ, ಅಲ್ಲಿ ಆ ಜಾಗದೊಳಗೆ ಅದು ಕಾಯ್ತಿರ್ತದೆ, ನಿಧಿಯನ್ನು ಕಾಯ್ತಿರ್ತದೆ ಅದು. ಮತ್ತೆ ಸಣ್ಣ ಸಣ್ಣ ನಿಧಿ ಕಾಯ್ದಿಲ್ಲ, ಅದು ದೊಡ್ಡ ಭಂಡಾರ. ಈಗ ರಾಜಮಂತಂದವರು ಇಟ್ಟಿರ್ತಾರಲ್ಲ ಅಂತಲ್ಲಿ ಮಾತ್ರ ಅದು ದೊಡ್ಡ ದೊಡ್ಡ ಸರ್ಪ ಇರ್ತದೆ. ಅದು ಬ್ರಹ್ಮ ರಾಕ್ಷಸ, ಅದು ಭೂತ ಪಿಶಾಚಿ ಅಂತ ಹೇಳ್ತಾರೆ, ಅದು ಕಾಂಕಟ್ ಅಂತಾರೆ ಅದಕ್ಕೆ. ಅವ್ರು ಹಂಗೆ ಮಾಡಿ ಹೋಗಿರ್ತಾರೆ ಅದನ್ನು.
ಓಕೆ.
ಏನು ಈ ಮಂತ್ರಗಳನ್ನಾದರೂ ಕೂಡ ಹಾಗೆ ರೀ. ಎಷ್ಟು ನಮ್ಗೆ ತಿಳಿಯದ ವಿಜ್ಞಾನ ಐತಪ್ಪ ಅಂತಂದ್ರೆ, ನಾನು ನಿಮ್ಗೆ ಒಂದು ಮಂತ್ರ ಕೊಡ್ತಾ ಇದ್ದೀನಿ, ಕಳಿಸಿ ನಾನು ನಿಮಗೆ ವಾಟ್ಸಪ್ಪಿಗೆ ಕಳಿಸೀನಿ. ಅದು ಇದು ವಾಟ್ಸಪ್ನಾಗ ಐತಲ್ರಿ, ಬಂದು ನೋಡಿ ಇದನ್ನ ಅಂತಂತೀರಿ ನೀವು. ನೋ, ವಾಟ್ಸಪ್ನಾಗ ಎಲ್ಲ ತೋರಿಸ್ತಾರಲ್ಲ, ಯೂಟ್ಯೂಬ್ನಾಗ ತೋರಿಸ್ತಾರಲ್ಲ, ಅವು ಮಂತ್ರಗಳು ಮಂತ್ರಗಳು ಅಷ್ಟೇ, ಆ್ಯಕ್ಟಿವೇಶನ್ ಆಗಿರೋದಿಲ್ಲ. ಸಿಮ್ ತಂದು ಹಾಕಿರಪ್ಪ ಅಂತಂದ್ರೆ ಬರೋದಿಲ್ಲ, ಅದು ಆ್ಯಕ್ಟಿವ್ ಮಾಡ್ಬೇಕು ಅದನ್ನು. ಶ್ರೀರಾಮಚಂದ್ರನ ಮೂರ್ತಿ ಕೆತ್ತಿದ್ರು, ಅಲ್ಲಿ ಹೋಗಿ ಸುಮ್ಮನೆ ಇಟ್ಟು ಪೂಜೆ ಮಾಡಲಿಲ್ಲ. 9 ದಿವಸ ಅಕ್ಕಿಯಾಗಿಟ್ಟರು, ಬ್ಯಾಳೆಯಾಗಿಟ್ಟರು, ಹಾಲಾಗಿಟ್ಟರು, ನೀರಾಗಿಟ್ಟರು, ಗಂಗಾಜಲದಾಗಿಟ್ಟರು. ಅದೆಲ್ಲ ಯಾಕೆ ಮಾಡಬೇಕು? ಆ್ಯಕ್ಟಿವ್ ಮಾಡ್ಬೇಕು ಅದನ್ನು. ಹಾಗೆ ಯಾವುದೇ ಮಂತ್ರ ಆ್ಯಕ್ಟಿವ್ ಮಾಡಬೇಕಾದ್ರೆ ಗುರು ಸನ್ನಿಧಾನದೊಳಗೆ ಗುರು ಇದು ಬೇಕಾಗುತ್ತೆ, ಅವಾಗ ಆ್ಯಕ್ಟಿವ್ ಆಗ್ತದೆ, ಗೊತ್ತಾ? ಆದ ಕಾರಣ ನಾ ಏನು ಹೇಳ್ತೀನಪ್ಪ ಅಂತಂದ್ರೆ, ಅಲ್ಲಿ ನಿಧಿ ಐತೆ ಬಂದ್ಕೊಳ್ಳಿ ಬಡ್ಕೊಂಡು ಹೋಗ್ಬ್ಯಾಡ್ರಿ. ಯಾಕಂದ್ರೆ ಪ್ರತಿಯೊಂದು ದೊಡ್ಡ ಇಂತಿಷ್ಟು ಪ್ರಮಾಣದ ನಿಧಿ ಇರುತ್ತಲ್ಲ, ಅದು ಒಂದು ಬಲಿ ತೊಗೊಂಡ ಕೊಡ್ತದೆ. ಅದು ಬಲಿ ತೊಗೊಂಡು ಕೊಡ್ಬೇಕು. ಅದಕ್ಕೆ ಯಾರು ತೆಗಿಬೇಕು, ಯಾರ ಹೆಸರಲ್ಲೇ ಐತಿ, ಎಷ್ಟು ಅಡಿ ಆಳಕ್ಕದ, ಇವೆಲ್ಲ ಸ್ಟಡಿ ಮಾಡ್ಕೋಬೇಕು. ಅದು ಶಾಸ್ತ್ರ ಐತಿ. ಮತ್ತು ಅದು ಮೂವಿಂಗ್ ಇರ್ತದೆ. ಫಾರ್ your information, moving ಇರ್ತದೆ. ಮೂವಿಂಗ್ ಇರ್ತದಲ್ಲ, ಈಗ ಒಂದು ಸ್ಥಿರ ಇರ್ತದೆ, ಅಲ್ಲಿ ಖರ್ಚು ಹಾಕಿ ಢಗ್ ಅಂದ್ಕೊಂಡು ತೆಗಿಬೇಕಾ, JCB ಒಯ್ಬೇಕಾ, ಗುದ್ದಿ ಸರಿಗೆ ಒಯ್ಬೇಕಾ, ಅದು ಪೆಟ್ಟು ಹಾಕಿದಾಗ ಸರ್ಕೊಂತ ಹೋಗ್ತದೆ ಮಕ್ಕಳು. ಹೀಗಾಗಿ ಹೆಚ್ಚಾಗಿ ಸಿಗುವುದೇ ಇಲ್ಲ ನಿಮಗೆ, ನಿಧಿನೇ ಸಿಗುವುದಿಲ್ಲ. ಅಯ್ಯೋ ಅಂತಾರೆ. ಮತ್ತು ಕೆಲವು ನಿಧಿ ಹೆಂಗಿರ್ತಾವಪ್ಪ ಅಂದ್ರೆ ವಿದ್ಯೆ ಬಂದ್ಬಿಡ್ತದ, ಗಡಿಗೆನೂ ಇರ್ತದ. ಗಡಿಗೆ ನೋಡಿರ್ಬೇಕು ನೀವು, ಗಡಿಗೆ ಇರ್ತದ, ದೊಡ್ಡ ಗಡಿಗೆ ಇರ್ತದ, ಹಳೆಯ ಕಾಲದ ಗಡಿಗೆ ಇರ್ತದ, ಬಟ್ ಅದ್ರಾಗ ಇದ್ಲಿ ಹೊಂಟ್ತಾವ, ಇವೆಲ್ಲ ಇರ್ತದ. ಅದಕ್ಕೆ ಅದಕ್ಕೊಂದು ಮಂತ್ರ ಅದ. ಇದು ಮ್ಯಾಗಲ್ ತಳಗಿಂದ ಆತ, ಮ್ಯಾಗ ಒಂದದ, ಅದು ಕಡ್ಡಿ ಹೇಳಿದ್ದಲ್ಲ, ಆ ಕಡ್ಡಿ ಒಯ್ದು ಒಂದು ಬೇರದ ಕಳ್ಳಿ ಕಳ್ಳಿ ಪಾಪಸ್ ಕಳ್ಳಿ ಟೈಪ್ ಇರ್ತದ, ಅದ್ರ ಹಣ್ಣು ಇರ್ತದ, ಅದಕ್ಕೆ ಟಚ್ ಮಾಡಿದ್ರೆ ಅದು ಬೀಳ್ತೈತೆ ಅದು. ಈಗೇನು ನಾ ಕಡ್ಡಿ ಹೇಳಿದ್ದಲ್ಲ, ಆ ಕಡ್ಡಿ ಅದಕ್ಕೆ ಫಲಕ್ಕೆ ಟಚ್ ಮಾಡಬೇಕು, ಕೆಳಗೆ ಬೀಳ್ತೈತಿ. ಅದನ್ನು ತಗೊಂಡು ಅದ್ರ ಕೂಡ ಇನ್ನೊಂದು ವಸ್ತು ಅದ, ತೇಕೊಂತ ಹೋಗ್ಬೇಕು, ಬಂಗಾರ ಆಗುತ್ತೆ. ಇದು ಮ್ಯಾಗಲ್ ತೊಗೊಂಡಿದ್ದು ಬಂಗಾರ. ಪಾರ್ದ ಬಂಗಾರ ಮಾಡ್ತಾರೆ, ತಾಮ್ರ ಒಯ್ದು ಬಂಗಾರ ಮಾಡ್ತಾರೆ, ಬೆಳ್ಳಿ ಒಯ್ದು ಬಂಗಾರ ಮಾಡ್ತಾರೆ, ಮತ್ತು ಸುಮ್ಮನೆ ಏನೇ ಇಲ್ಲದೆ ಬರೀ ವನಸ್ಪತಿಯಿಂದ ಬಂಗಾರ ಮಾಡ್ತಾರೆ. ಇಷ್ಟೆಲ್ಲ ವಿದ್ಯೆ ಅದು ನೋಡಿ. ಬಟ್ ಇದು ಯಾರಿಗೆ ಕಂಡವ್ರಿಗೆ ಗೊತ್ತು. ಹಿಂದಿನ ಋಷಿಮುನಿಗಳು ಹಿಂಗೆ ಮಾಡ್ತಿದ್ರು ಅವರು. ಈಗಲೂ ಕೂಡ ಹಿಮಾಲಯದೊಳಗೆ ನಾನು ಕೂಡ ಅಡ್ಡಾಡ್ತಿದ್ದಲ್ಲ, ಅವ್ರಿಗೆ ಮತ್ತೆ ಯಾರು ರೊಕ್ಕ ಕೊಡಬೇಕು? ಶಿಕ್ಷಕರು ಬಾಯಿ ಎತ್ತುತ್ತಿಲ್ಲ ಅವರು. ಹೋದಪ್ಪ ಹೋಗೋರು ಅವರು. ಎರಡು ಸಲ ಸತತ ಜೋಳಿಗೆ ಒಳಗೆ 5-6 ಬೇರೆ ಇರ್ತದೆ, ಬರೀ ಬೇರುಗಳು. ಎಂಥ ಬೇರಪ್ಪ ಅಂದ್ರೆ, ಒಂದು ಬೇರು ಭಯಂಕರ ಕೂಲ್ ಬಾ ಬಿತ್ತು, ಹಿಮದೊಳಗೆ ಅಡ್ಡಾಡ್ತಿರ್ತಾರ, ತಂಪಾಗಿ ಮೈ ಶಟಿಬಾರ್ದು ಅಂತ ತಿಳ್ಕೊಂಡು ಒಂದು ಬೇರು ಬಾಯಿ ಹಾಕೊಂಡ್ರೆ ಬಿಸಿ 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 ಬಾಡಿ ಎಲ್ಲ ಬಿಸಿ. ಒಂದು ಬೇರು ಹಾಕೊಂಡ್ರೆ ಮುಂದೆ ಈ ಡಿ ಸ್ಪೀಪ್ ಎತ್ತಿರ್ತಾರ. ನಾನು ನುಂಗಿನದನ್ನು ಅದು ತಿಂದಿದ್ದು ನಾನೇ ಸ್ವಯಂ. ನಾನು ಅಡ್ಡಾಡ್ತಿರ್ಬೇಕಾದ್ರೆ 2 ಹೆಜ್ಜೆ ಇಟ್ಟರೆ 4 ಹೆಜ್ಜೆ ಕೂರ್ತಿದ್ದೆ ನಾನು. ಅಂತ ಹೊತ್ತಿನಾಗ ನಾನು ಗಾಬರಿ ಆಗಿ ಮಗ್ಳು ಇರೋರಿಗೆ ನೀವು ಹೆಂಗೆ ಇರ್ತೀರಿ ಅಂತಂದೆ. ಸುಮ್ಮನೆ ಅವ್ರು ಮಾತಾಡಲಿಲ್ಲ, ಅವ್ರು ಒಂದು ಬೇರು ಕೊಟ್ಟರು, ಬ್ಯಾಗ್ ಇಟ್ಕೊಂಡೆ, ಅವ್ರಿಗೂ ನಾನು ಜಿಕ್ಕೊಂತ ಹೋದೆ ನಾನು. ಏನು ಶಕ್ತಿ ಗೊತ್ತು ಗೊತ್ತಿಲ್ಲ. ಬಾಡಿ ಹೀಟ್ ಮಾಡ್ತದ, ಬಾಡಿ ಕೂಲು ಮಾಡ್ತದ, ಮತ್ತು ನಮ್ಮ ಲಂಗ್ಸ್ ಕೆಪಾಸಿಟಿ ಹೆಚ್ಚು ಮಾಡ್ತದೆ. ಅಷ್ಟು ಅದ್ಭುತವಾದ ಬೇರುಗಳು. ಆ ಬೇರುಗಳು ಏನು ಚಮತ್ಕಾರ ಮಾಡ್ತಾವಪ್ಪ ಅಂದ್ರೆ ಹಿಂಗೆ ಚಮತ್ಕಾರ ಮಾಡ್ತಾವೆ. ಹೌದಾ? ನಿಧಿಯನ್ನು ಹುಡುಕ್ಲಿಕ್ಕೆ, ನಿಧಿಯನ್ನು ತಳಗಿಂದ ಬ್ಯಾಗ್ ತೆಗಿಲಿಕ್ಕೆ ಮತ್ತು ಮೇಲುಗಡೆ ಒಂದು ವಸ್ತುವನ್ನು ಕೂಡಿಸಿ ತೆಗಿಲಿಕ್ಕೆ. ಅದಕ್ಕೆ ಕರಿಲೇಕಿ ಕೂಡಿಸ್ತಾರೆ, ಮೂರೇಣಿ ಮಂಗಳೂರು ಅಂತ ಕೂಡಿಸ್ತಾರೆ. ಹೇಳಿರ್ಬೇಕು, ಮೂರು ಏಣಿ ಮಂಗಳೂರು ಅಂತ ಬರ್ತದೆ. ಮೂರೇಣಿ ಮಂಗಳೂರಿ ಕರಿಲೆಕ್ಕಿ ಕೆಂಪು ಲೋಳಿಸರ ಅಂತ ಬರ್ತದೆ. ಕೆಂಪು ಲೋಳಿಸರ, ಹೌದಾ? ಇವನ್ನೆಲ್ಲವನ್ನು ಕೂಡಿಸಿ ಸ್ವಲ್ಪ ಪಾರಸ ಹಿತಮಿತ ಪ್ರಮಾಣ ಇರ್ತದೆ, ಕೂಡಿಸ್ಬಿಟ್ಟು ಬಂಗಾರ ಕುಂತು ಬರ್ತದೆ ಅದು.
ಈ ರಸವಿದ್ಯೆ ಎಲ್ಲರಿಗೂ ಒಲಿದಿಲ್ಲ. ಬಿಜಾಪುರದೊಳಗೆ ಒಬ್ಬರ ಮನೆಯೊಳಗೆ ಸುಮಾರು 1300 ಕೆಜಿ ಬಂಗಾರ ಇಟ್ಟನ. ಇದ ಹಿಂಗೆ ಮಾಡಿ ಗಿಡಮೂಲಿಕೆ ಮಾಡಿ ಇಟ್ಟ ನಾವು.
ಗಿಡಮೂಲಿಕೆ ಮಾಡಿ.
ಪ್ರತಿ ದೀಪಾವಳಿಗೆ ಅವ್ನು ಮನೆಗೆ ಹೋದ್ರಪ್ಪ ಅಂತಂದ್ರೆ 600 ಕೆಜಿ ಬಂಗಾರ ಲಕ್ಷ್ಮಿಗೆ ನಡೆಸಿರ್ತಾನೆ ನಾವು. ಅದು ಮರಿ ನೀವು ಹೆಂಗೆ ನೋಟಿಗೆ ಇಟ್ಟಿಟ್ಟು ಪೂಜೆ ಮಾಡ್ತೀರಿ, ಬಂಗಾರ ಇಟ್ಟಿಗೆ ಇಟ್ಟು ಪೂಜೆ ಮಾಡ್ತಾನೆ.
ಅದೆಲ್ಲ ಒಂದು ಬುಕ್ ನಾನು ಓದಿದೆ, ಬುಕ್ ಏನ್ ಕಂಡ್ರೆ.
ಬಂಗಾರದ ಇಟ್ಟಿಗೆ ಇಟ್ಟು ಪೂಜೆ ಮಾಡ್ತಾನೆ. ಬಟ್ ಯಾರಿಗೂ ಡಿಸ್ಕ್ಲೋಸ್ ಮಾಡೋದಿಲ್ಲ. ಬಟ್ ಒಮ್ಮೊಮ್ಮೆ ಏನಾಯ್ತಪ್ಪ ಅಂತಂದ್ರೆ ಅವು ಸ್ವಲ್ಪ ಗೋಪಿ ಮೇಂಟೈನ್ ಮಾಡೋಕೆ ಆಗೋದು, ಲೀಕ್ ಹಾಕುವಲ್ಲ. ಅದಕ್ಕೆ ಅವ್ನ ಮನೆ ದರೋಡೆ ಆಗ್ತದೆ. ದರೋಡೆ ಆದ ಸಹಿತ ಒಂದು ಏಳೆಂಟು ಇಟ್ಟಿಗೆ ಅಷ್ಟ ಹೋಗ್ಯಾವು. ಆದ್ರೆ ಅವ ಅದ ಹೊಡೆತದಾಗ ಎಲ್ಲ ತುಡು ಮಾಡ್ಕೊಂಡು ಹೋಗ್ಬೇಡ್ರಿ ಅಂತ ಹೇಳ್ತಾನೆ. ಇಲ್ಲ, ಅದಾವ ಅದು ಹೆಂಗೋ ಅದು ಅವಕಾಶ ಸಿಕ್ತಲ್ಲ. ತುಡುಗಾಗಿದ್ದ ಕರೆನ ಅವ ಏನು ಡಿಸ್ಕ್ಲೋಸ್ ಮಾಡಿದ, ಏ ಒಟ್ಟು ಹೊತ್ಕೊಂಡು ಹೋಗ್ಬಿಟ್ಟಾರ ಅಂತಂದು. ಮುಂದೆ ನಾನು ಬಂದು ಬಂದು ಹೇಳ್ದ, ಗುರುಗಳು ಹಂಗೆ ಹೇಳ್ಬೇಕಾಗತ್ತೆ ರೀ, ಅಥವಾ ಗುರುಗಳು ನಿಮ್ಮ ಮುಂದೆ ಯಾಕೆ ಸುಳ್ಳು ಹೇಳಿ ಅಂತ. ಹಿಂಗ್ರಿ ಭಾಳ ಚಮತ್ಕಾರಗಳು ಅದಾವೆ. ಸೊ ಇದನ್ನು ತೋರಿಸ್ಕೊಂತ ತೋರಿಸ್ಕೊಂತ ಇಷ್ಟೆಲ್ಲ ಹೇಳಿದೆ ನಾನು ನಿಮಗೆ. ಇದಕ್ಕೆ ಸಂಬಂಧಿಸಿದಂತೆ ಇಷ್ಟೆಲ್ಲ ಹೇಳಿದೆ. ಇದಕ್ಕೆ ರಾಜಮೋಹಿನಿ ಬೇರಂತಾರ. ನಾ ಏನು ಎಷ್ಟು ಚಮತ್ಕಾರ ಗೊತ್ತದ ನನಗೆ. ಒಂದು ಲೋಟ ನೀರು ತೊಗೊಂಬಂದ್ಬೇಕು ಇದಕ್ಕೆ. ನೋಡಿ ಎಷ್ಟು ಎಷ್ಟು ಜಿನಗದ ನೋಡ್ರಿ ಬೇಕಾರೆ. ಇದು ಭಾಳ ದಿನ ಒಂದು ಲೋಟ ನೀರು ತುಂಬ ನೋಡೋಣ.
ಒಂದು ಲೋಟ ನೀರು ತುಂಬ, ಒಂದು ಲೋಟ.
ಹೌದಾ? ಜಾಸ್ತಿ ಇದು ಕಾಣಿಸುತ್ತೆ ನೋಡ್ರಿ ಬೇಕಾರೆ. ಹಿಂಗೆ ಹಿಡಿತಿರಲ್ಲ, ಅದು ಅಳಿಗಾಡ್ತದೆ ಅಳಿಗಾಡ್ತದೆ ನೋಡೋದು ಬೇಕಾರೆ.
ನಮ್ಮ ಹೊಲದಲ್ಲಿ ತುಂಬಾ ಇದೆ ಸರ್, ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ ಅದನ್ನ.
ಇಟ್ಟಿದ್ದೀರಾ ಮೋಹಿನಿ ಬೇರು?
ಹಾಂ,
ಬಟ್ ಹಂಗೆ ಕಲೆಕ್ಟ್ ಮಾಡೋಂಗಿಲ್ಲ ಈ ಕಡೆ, ಎಲ್ಲ ಕಡೆ ಸಿಗುತ್ತೆ ಕಡೆ.
ಮೊನ್ನೆ ಅಮಾವಾಸ್ಯೆ ದಿನ
ಪರ್ಟಿಕ್ಯುಲರ್ ಮುಹೂರ್ತದೊಳಗೆ ತರಬೇಕಿದ್ನ, ಅದು ಭಾಳ. ಇದನ್ನ ನೀರ ಹಾಕಿದ್ರೆ ಚಲಿಸ್ತದೆ, ಇದು ಮೂಮೆಂಟ್ ಆಗ್ತದೆ ಇದು. ಹೌದಾ? ಅದು ಲಕ್ಷಣ ಅದು. ಇದನ್ನೇನು ಮಾಡಬೇಕು? ತಾಯ್ತ ಇಂಥವೇ ತಾಯ್ತ ನೋಡು. ಈ ತಾಯ್ತಾಗ ಒಂದು ಹಾಕಿ ಹನುಮಾನ್ ಇದನ್ನ ಹಾಕಿ.
ಹಂಗೆ ಇದು ಬೇಕು, ತಾಟ ತಾಟ ಬೇಕು, ಬಟ್ಲ ಬೇಕು.
ಓಕೆ, ಒಳ್ಳೇದು. ಊಹಾನೇ ಆಗುವುದಿಲ್ಲ. ಈಗ ನೋಡ್ರಿ ಬೇಕಾರೆ, ಇದು ಹಿಂಗೈತಲ್ಲ, ಇದು ಒರಿಜಿನಲ್ ಸಾಲಿಗ್ರಾಮ್ ಇದು. ಇದನ್ನ ಕೊರಿತಾರೆ ಅವರು. ಪೀಸ್ ಪೀಸ್ ಆಗ್ಯಾವ ಇವು ನೋಡ್ರಿ. ಒಳಗೊಂದು ಲಿಂಗ, ಶಿವಲಿಂಗ ಸಾಲಿಗ್ರಾಮ ಅಂತ ಇದಕ್ಕೆ ನೋಡ್ರಿ. ಇದು ಒಳ ತಳಗೆ ಬೀದ ಕೆಡವ್ಯಾರ ಒಬ್ರು. ಹಿಂಗಾಗಿ ನೋಡ್ರಿ ಇದ್ರ ಮ್ಯಾಗ ಮುಗೀತು. ಮತ್ತೆ ಇದನ್ನ ಒಂದು ಹಿಂಗೆ ತೆಗಿಲಾರ್ದ 13 ವರ್ಷ ಇಟ್ಟರಪ್ಪ ಅಂದ್ರೆ ಇದು ಸುತ್ತಲೂ ಒಂದು ದ್ರವ ಬರ್ತದೆ. ಅದು ತಿಳ್ಕೊರಿ, ಇದು ಸುತ್ತಲೂ ಒಂದು ದ್ರವ ಬರ್ತದೆ. 13 ವರ್ಷ ತೆಗಿಬಾರ್ದು ಅದು ಒಟ್ಟು ಹಂಗೆ ಇಟ್ಟರಪ್ಪ ಅಂದ್ರೆ ಆ ದ್ರವ ನಾಲಿಗೆ ಹಚ್ಕೊಂಡ್ಬಿಟ್ರಪ್ಪ ಅಂದ್ರೆ ಅವನು ವಾಕ್ಸಿದ್ಧಿ ಆಗ್ತದೆ. ವಾಕ್ಸಿದ್ಧಿ ಅವ ಏನು ಹೇಳ್ತಾನೆ ಕರೆ ಆಗ್ತದೆ.
ಬಟ್ ಇದನ್ನ 13 ವರ್ಷ ಮುಟ್ಟಬಾರ್ದು ಅದನ್ನು.
ನಾನ್ ವೆಜ್ ತಿನ್ನೋರ್ ಮನೆಗೆ ಇರ್ಬೋದು.
ಇಲ್ಲ, ನಾನ್ ವೆಜ್ ಸಂಬಂಧ ಬರೋದೇ ಇಲ್ಲ. ಒಟ್ಟ ಅದು ಕೇಳಬೇಡ ಅದನ್ನು. ಕೇವಲ ಶಾಕಾಹಾರಿ ಮಾತ್ರ. ಶಾಕಾಹಾರಿ ಮಾತ್ರ.
ಮನೇಲಿಟ್ಟು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ.
ಇದಕ್ಕೆ ಹಾಂ, ಇದು ತಂದುಲ ಅಕ್ಕಿ ಒಳಗೆ ಇಡಬೇಕು.
ಎಲ್ಲೋ ಕೇಳಿದ್ದೆ ನಾನು.
ತಂದುಲ ಅಕ್ಕಿ ಅಂತಂತಂದ್ರೆ ತುಂಡಾಗಲಾರದ ಅಕ್ಕಿ ಅಂತಾರೆ. ತುಂಡಾಗಲಾರದ ಅಕ್ಕಿ, ಸಿಂಧೂರ, ಅರಿಶಿನ, ಅವು ಯಾರು ಬೇಡ ಬೇಡ. ತಂದುಲದೊಳಗೆ ಒಂದಿಷ್ಟು ದೈವಿಕ ಚೂರ್ಣ ಹಾಕಿದ್ರೆ ಸಿದ್ಧಿ ಆಗ್ಬಿಡುತ್ತೆ ನೋಡ್ರಿ. ದೈವಿಕ ಚೂರ್ಣ ಅಷ್ಟು ಎಷ್ಟು ಕೆಲಸಕ್ಕೆ ಬರ್ತದೆ ದೈವಿಕ ಚೂರ್ಣ ಗೊತ್ತಿಲ್ಲ. ನೀರು ಕುಡಿಯಾಕೆ ಬಳಸ್ರಿ, ಹೊರಗೆ ಹೋಗಿ ಮುಂದೆ ಆ ಕಡೆ ಈ ಕಡೆ ಒಂದಿಷ್ಟು ಇಟ್ಟು ಹೋಗ್ರಿ, ಒಳಗಿಂದ ಹೊರಗಿಂದ ಒಳಗೆ ಬಂದ್ರಿಲ್ಲೋ ಕೈಯಾಗ ಹಿಡ್ಕೊಂಡು ಅಫರ್ಮೇಷನ್ ಮಾಡ್ಕೊಂಡು ಉಫ್ ಅಂತ ಊದ್ರಿ, ಅದು ಮನ್ಯಾಗ ಬೀಳಬೇಕು, ಪುಡಿ ಒಳಗಡೆ ಬೀಳಬೇಕು, ಉಫ್ ಅಂತ ಊದ್ರಿ.
ಮನೆ ಒಳಗಡೆ.
ನನಗೆ ಇವತ್ತು ಕೋಟಿಗಟ್ಟಲೆ ಹಣ ಬಂದದ, ನಮ್ಮ ಮನೆಯ ಎಲ್ಲ ವ್ಯಾಜ್ಯಗಳ ಪರಿಹಾರ ಆಗ್ಯಾವ, ಒಳಗೆ ಬರಬೇಕು. ಆ ನಂತರ ಭಾಳ ತ್ರಾಸಾಗೈತಿ, ರೊಕ್ಕನೇ ಇಲ್ಲ, ಕೈಯಾಗ ಹಾಕೋಬೇಕು, ಸ್ವಲ್ಪ ಅರಿಶಿನ ಪುಡಿ ಕೂಡಬೇಕು. ಇದ್ರಾಗ ಅರಿಶಿನ ಪುಡಿ ಇರ್ತದೆ ಕರೆ, ಆದ್ರೆ ಪ್ರಮಾಣ ಕಮ್ಮಿ ಕಮ್ಮಿ ಆಗುತ್ತಲ್ಲ, ಅದಕ್ಕೆ ಅರಿಶಿನ ಪುಡಿ ಕೂಡಿಸಿ ನಾ ವಾಶ್ ಬೇಸಿನ್ ಕೆಳಗೆ ಹಿಂಗೆ ಹಿಂಗೆ ಹಿಡಿಬೇಕು, ಇದ್ರಲ್ಲಿ ಹಾಕ್ಕೊಂಡು ಸಂಕಲ್ಪ ಮಾಡ್ಕೋಬೇಕು, ಅದ್ರ ಮೇಲೆ ನೀರು ಬಿದ್ದು ತೊಳ್ಕೊಂಡು ಮುಗೀತು. ಭಯಂಕರ ಸಿವಿಯರ್ ನಿಮಗೆ ಜ್ವರ ಬಂದಾವ, ಹೌದಾ, ಯಾರೋ ನಿಮ್ಮ ಮೋಸ ಮಾಡಕತ್ತಾರ ಅಂತ ಅನಿಸ್ತದಲ್ಲ, ಒಂದಿಷ್ಟು ದೈವಿಕ ಚೂರ್ಣ ತೊಗೊಂಡು ಹಿಂಗೆ ಮಾಡಿ ಹಿಂಗೆ ಮಾಡಿ ಒಗೆದು ಬಿಡ್ರಿ. ಎಲ್ಲೇ ಅಗ್ನಿಯೊಳಗೆ, ಅಗ್ನಿ ಒಗೆದು ಬಿಡ್ರಿ, ಸುಡುದು, ಹೌದಾ. ಮುಂದೆ ದೈವಿಕ ಚೂರ್ಣದೊಳಗೆ ದಾಲ್ಚಿನ್ನಿ ಚೂರ್ಣ ಕೂಡಿಸ್ಬೇಕು, ಅಗಲ ಅರಶಿನ ಕೂಡಿಸೋದಿಲ್ಲ, ಹಂಗೆ ಕೂಡಿಸಿ ಹಿಂಗೆ ಮಾಡಿ ಪಾಯ್ಖಾನೆ ಹೋದ್ರಪ್ಪ ಶತ್ರುನಾಶ ಆಗ್ತದೆ. ಎಷ್ಟು ಏನು ಬೇಕು ನಿಮಗೆ? ನಿಮಗೆ ಯಾರು ಕಾಣೋದೇ ಇಲ್ಲ ನಿಮಗೆ. ಇಷ್ಟು ಅದ್ಭುತ. ಬಟ್ ಶ್ರದ್ಧಾದಿಂದ ಮಾಡಬೇಕು, ಲಕ್ಷ್ಯ ಇಟ್ಟು ಮಾಡಬೇಕು. ಇದನ್ನೆಲ್ಲ ಭಾಳ ಸಣ್ಣ ಸಿಂಪಲ್ ಚಮತ್ಕಾರ ರೀ, ಸಿಂಪಲ್. ಸಾಸಿವೆ ಎಣ್ಣೆಯೊಳಗೆ, ಎಳ್ಳೆಣ್ಣೆಯೊಳಗೆ, ಹೌದಾ, ಅಂಕೋಲೆ ತೈಲದೊಳಗೆ, ಈ ಕೇರೆಣ್ಣೆಯೊಳಗೆ ಎಷ್ಟು ಅದ್ಭುತ ಶಕ್ತಿ ಅಂದ್ರೆ ಇವು ಅದೃಶ್ಯ ಮಾಡ್ತದ್ರಿ. ಈ ಕೇರೆಣ್ಣೆಯೊಳಗೆ ಮೂರು ಮತ್ತಾರ ಹಾಕಿ ಪಾದಕ್ಕೆ ಹಚ್ಕೊಂಡ್ಬಿಟ್ರೆ ಅದೃಶ್ಯ ಆಕಾರ, ಅದೃಶ್ಯ ಆಕಾರ. ಆದ್ರೆ ಇಂಥವೆಲ್ಲ ಮಾಡೋದು ಭಾಳ ಡೇಂಜರಸ್. ಯಾಕಂದ್ರೆ ಒಳ್ಳೆ ಅವು ಬಂದೇ ಇಲ್ಲ, ಅದೃಶ್ಯ ಆಗಿ ಹೋಗೇ ಬಿಟ್ಟಾರೆ ಇಲ್ಲಿ. ಅದೃಶ್ಯ ಗಾಯಬ್,
ಕಾಣಿಸಲ್ಲ,
ಕಣ್ಣಿಗೆ ಕಾಣಲ್ಲ.
ಕಣ್ಣಿಗೆ ಕಾಣೋದಿಲ್ಲ.
ಕಾಣಲ್ಲ.
ಭಾಳ ಮಂದಿ ಕ್ರೇಜ್ ಇರ್ತಾರೆ. ಈಗ ನಾವೊಬ್ಬ ಬಂದ ಅದೃಶ್ಯ ಅದೃಶ್ಯ ಆಗ್ಬೇಕಂತ ಅಂದ, ಎದಕ್ಕೆ ಅಯ್ಯೋ ಭಾಳ ಮಜಾ ಇರ್ತೀರಿ ಅಂದ. ಎಂಥ ಮಜಾ ಅಂದ. ಈಗ ನೋಡಿ ಮಿಠಾಯಿ ಅಂಗಡಿ ಹೋಗಿದ್ರೆ ಪೇಡೆ ತಿಂದ್ರಿಪ್ಪ, ನಾ ಕಾಣೋದಿಲ್ಲ, ತಿಂದ್ಬಿಡೋದು, ಹೌದಾ. ಮತ್ತೊಬ್ಬರ ಹೋಗುದು, ಟೆಜರ ರೊಕ್ಕ ಇಟ್ಟಿರ್ತಾರೆ, ತೊಂಬೋದು ಬಿಡೋದು, ನಾ ಕಾಣೋದೇ ಇಲ್ಲ ರೀ ಯಾರಿಗೂ. ಹಿಂಗು ಅವ್ರಿಗೆ ಕ್ರೇಜ್ ಅಂತಾರೆ. ಹೆಂಗೆ ಕೆಲ ಮಂದಿ ಬರ್ತಾರೆ, ಗುರುಗಳು ನನಗೆ ಒಂದು 5-6 ತಿಂಗಳ ಹೊಟ್ಟೆ ಹಸಿ ಬರ್ದು ಅಂತ ಏನು ಕೊಟ್ಟಂತ. ಇಲ್ಲೇ ಬೆಂಗಳೂರವ್ರ 3 ಮಂದಿ ಬಂದಾರ ಆ ಕಡೆ. ಅವ್ರ ಅಪ್ಪ ಹೆಂಗೆ ಇನ್ನೊಂದರ ಗಂಟು ಬಿದ್ದಾವ ಪುಣ್ಯಾತ್ಮ. ನನಗೆ ಹೊಟ್ಟೆ ಹೊಟ್ಟೆ ಬಸಿಬಾರ್ದು ಅಂತಾರೆ, ಐತ್ ಹೋಗ್ತದ. ಆಯುರ್ವೇದ ಎಷ್ಟು ಚಮತ್ಕಾರ ಅದಪ್ಪ ಅಂದ್ರೆ, ಒಂದೇ ಒಂದು ಸರಿ ಒಂದು ಪಾಯಸ ತಿಂದ್ರಪ್ಪ ಅಂದ್ರೆ 6 ತಿಂಗಳು ನಿಮ್ಗೆ ಊಟ ಬೇಕಾಗಿಲ್ಲ. 6 ತಿಂಗಳು ಊಟ ಬೇಕಾಗಿಲ್ಲ ರೀ. ಮತ್ತು ವಿಚಿತ್ರ ಅಂದ್ರೆ ಕ್ಯಾಪ್ಸೂಲ್ ತೆಗೆದಾರೆ ಈಗ DRDO ಒಳಗೆ. ಮೈಸೂರು ಅನುಸಂಧಾನ, ಇದು ಮೈಸೂರು ಆಹಾರ ಸಂಶೋಧನೆ ಐತಲ್ಲ, ಕ್ಯಾಪ್ಸೂಲ್ ತೆಗೆದಿದ್ರು ಅವರು, ಮಾರ್ಕೆಟಿಗೆ ಬಿಡಲಿಲ್ಲ. ಯಾಕೆ ಬಿಡಲಿಲ್ಲಪ್ಪ ಅಂದ್ರೆ ಸರ್ಕಾರದವರು ಮೊದಲು ಇದು ಮಾಡಿದ್ರು, ಬ್ಯಾನ್ ಮಾಡಿದ್ರು. ಯಾಕಂದ್ರೆ ಮನುಷ್ಯ ದುಡಿದ ಹೊಟ್ಟೆ ಪಾಡಿಗೆ. ಒಂದು ಕ್ಯಾಪ್ಸೂಲ್ ನುಂಗಿದ್ರೆ ಆ ತನಕ 6 ತಿಂಗಳ ಏನು ಹೊಟ್ಟೆ ಸುಲ್ಲಪ್ಪ, ಯಾರು ದುಡಿತಾರೆ ಮಗ? ಒಂದು ಕ್ಯಾಪ್ಸೂಲ್ ನುಂಗಿದ ಆರಾಮ್ ಅಡ್ಡಾಡೋದು, ಚೈನ್ ನೋಡ್ಕೊಂತ ಕಾಂತಾರ ಮೂವಿ ನೋಡೋದು ಇವತ್ತ, ನಾಳೆಗೆ ಕಾಂತಾರ 2 ನೋಡೋದು, ನೋಡ್ಕೊಂತ ಅಡ್ಡಾಡೋದಪ್ಪ ಆರಾಮ. ಚೈನೇ ಚೈನೆ, ಯಾರು ಕೆಲಸ ಮಾಡೋದಿಲ್ಲ. ಬರೀ ಬಿಟ್ಟಿ ಭಾಗ್ಯಕ್ಕೆ ಯಾರು ಕೆಲಸ ಮಾಡವಲ್ರು. ರೇಷನ್ ಕೊಟ್ಟಿದ್ದಕ್ಕೆ ಕೆಲಸ ಮಾಡೋದು ಇಂಥ ಸಿಕ್ಕ ಮುಗಿದ, ಅದಕ್ಕೆ ಅತಂತ್ರ ಆಗ್ತದೆ ಅಂತ. ಬಟ್ ಇದು ನಾ ಹೇಳಿದ್ನಲ್ಲ, ಇದನ್ನು ನಮ್ಮ ಇಂಡಿಯಾ ಟೆಕ್ನಿಕನ್ನು ಅಮೇರಿಕಾದವ್ರು ಬಳಸ್ಯಾರ, ರಷ್ಯಾದವ್ರು ಬಳಸ್ಯಾರ, ಚೀನಾದವ್ರು ಮೊದಲು ಬಳಸ್ಯಾರ. ಮಿಲಿಟ್ರಿ ಒಳಗೆ ಅಂತ ಎಸ್ಪೆಷಲಿ ಈ ಮೈಸೂರು ಸಂಶೋಧನೆ ಮಾಡ್ತಾರಲ್ಲ, ಅಂತರಿಕ್ಷ ಯಾನಿಗಳಿಗೆ ಕೊಡ್ತಾರೆ ಇದನ್ನು. ಅಂತರಿಕ್ಷ ಯಾನಿ ಯಾಕಂದ್ರೆ ಎಷ್ಟು ಫುಡ್ ಹೋಗ್ಬೇಕು ರೀ, ಆರಾರು ವರ್ಷ 10-10 ವರ್ಷ ಹೋಗ್ಬೇಕಾದ್ರೆ ಕ್ಯಾಪ್ಸೂಲ್ ಒಂದು ಬಂಡಲ್ ಕೊಟ್ಬಿಡ್ತಾರೆ. ಒಂದು ಕ್ಯಾಪ್ಸೂಲ್ ಹೋಗಿದ್ರೆ 6 ತಿಂಗಳು ಚಲೋ ಅಲ್ಲ.
ಜಲಾಂತರ್ಗಾಮಿ.
ಬಟ್ ಏನಾಗುತ್ತಪ್ಪ ಅಂತಂದ್ರೆ ನಮ್ಮ ಮೆಕ್ಯಾನಿಸಮ್, ಬಯೋ ಮೆಕ್ಯಾನಿಸಮ್ ಕೆಟ್ಟು ಬಿಡುತ್ತೆ ನಮಗೆ. ಮುಂದೆ ಅದು ನ್ಯಾಚುರಲ್ ನಾವು ಉಣ್ಣಕ್ಕೆ ಹೋದ್ರೆ ಕರಗಿಸ್ಕೊಂಡಿಲ್ಲ,
ಅದೇ ಬೇಕಾ.
ಮುಗೀತು. ಮುಂದೆ ನೀವೇನು ಮಿರ್ಚಿ ತಿನ್ಬೇಕಂದ್ರೂ ಸಾಧ್ಯ ಇಲ್ಲ, ಬಜ್ಜಿ ತಿನ್ಬೇಕಂದ್ರೂ ಸಾಧ್ಯ ಇಲ್ಲ, ಹಪ್ಪಳ ತಿನ್ಬೇಕಂದ್ರೂ ಸಾಧ್ಯ ಇಲ್ಲ. ಯಾಕಂದ್ರೆ ಬಾಡಿ ಇದಕ್ಕೆ ಅಡ್ಜಸ್ಟ್ ಆಗಿಬಿಡುತ್ತೆ ಬಾಡಿ. ಅದಕ್ಕೆ ಭಾಳ ಸೂಕ್ತ ಇರಬೇಕು. ನಿಸರ್ಗ ಎಲ್ಲವನ್ನೂ ಕೊಟ್ಟದ, ಸೈನ್ಸ್ ಎಲ್ಲವನ್ನೂ ಕೊಟ್ಟದ. ಯಾವಾಗ ಎಷ್ಟು ಹೆಂಗೆ ಬಳಸಬೇಕು ಅನ್ನೋದು ಬುದ್ಧಿ ಬೇಕು ನಮ್ಗೆ ಅಷ್ಟೆ. ಸೊ ಇಷ್ಟೆಲ್ಲ ಹೇಳಿ ಆದಮೇಲೆ ಈ ಮುಖ್ಯ ಘಟ್ಟ
ಗೋಮತಿ ಚಕ್ರ. ಗುರುಜಿ, ಗೋಮತಿ ಚಕ್ರ ಹೇಳಿದ್ರು. ಗೋಮತಿ ಬಿಳಿ ಗುರುಗಂಜಿ.
ಗೋಮತಿ ಚಕ್ರ, ಕರೆಕ್ಟ್. ಇನ್ನೊಂದು ಹೇಳ್ತೀನಿ, ಇನ್ನು ಭಾಳ ಅದಾವ ಇದು. ಮತ್ತೆ ಹೇಳ್ತೀನಿಲ್ಲ, ಇವು ಅತ್ಯಂತ ಸರಳ ಮಾಡ್ಕೊಡಿ ನಿಮ್ಗೆ ವೈಟ್. ಇದು ನೋಡ್ರಿ, ಎಕ್ಕದ ಬೇರು. ರೈಪುಷ್ಯ ಮತ್ತು ಗುರುಪುಷ್ಯ ದಿವಸ ಎಕ್ಕದ ಬೇರು ತೆಗೀರಿ. ಇದನ್ನು ಒಂದು ತಾವೀಜ್ನಾಗ ಇಷ್ಟು ಸಣ್ಣ ಬೇರು ಹಾಕೊಂಡು ಅಡ್ಡಾಡ್ರಿ, ನಿಮ್ಗೆ ಹಣವೋ ಹಣ, ಯಾರೂ ನಿಮ್ಗೆ ಟಚ್ ಮಾಡಲ್ಲ, ಪ್ರತಿಯೊಂದು ವಿವಾದ ಸಿದ್ಧಿ ಆಗ್ತದೆ.
ಯಾವ ದಿನ ತೆಗಿಬೇಕು?
ಹಾಂ, ರೈಪುಷ್ಯ ನಾಳೆ ರೈಪುಷ್ಯ ಗುರುಪುಷ್ಯದ ತೆಗೆದ್ರೆ ಶ್ರೇಷ್ಠ ಅದು.
ಯಾವ ದಿನ?
ಬಟ್ ಔತಣ ಕೊಟ್ಟು ಬರಬೇಕು, ಆಮಂತ್ರಣ ಕೊಟ್ಟು ಬರಬೇಕು.
ಹಿಂದಿನ
ಹೌದಾ? ಆಮಂತ್ರಣ ಕೊಟ್ಟು ಬಂತ ಸುಮ್ಮನೆ ಗುರುಗಳು ಹೇಳ ಅಂತಕೊಂಡು ಹಡ್ಡಿ ಎಲ್ಲ ಗಿಡ ಕೆಡಿಸಿ ಗಿಡ ಹಾಳು ಮಾಡಿ ಗಿಡ ಸತ್ಯನಾಶ ಮಾಡಿಬಾರ್ದಲ್ಲ. ರಿಕ್ವೆಸ್ಟ್ ಮಾಡ್ಕೋಬೇಕು, ನಾನು ನನ್ನ ಕೆಲ ವೈಯಕ್ತಿಕ ಇದಕ್ಕೆ ಬಂದು ನೀನು ಬೇರೆ ವೈಯಕ್ತಿಕ ಹತ್ತೀನಿ. ಮತ್ತು ಇದ್ರಾಗ ವಿಚಿತ್ರ ಅಂದ್ರೆ ಅವು ಉಳ್ಕಿದ ಬೇರೆ ಹೆಂಗದ ಗೊತ್ತಿಲ್ಲ. ಇದ್ರಾಗ ದಕ್ಷಿಣ ದಿಕ್ಕಿಗೊಂದು, ಉತ್ತರ ದಿಕ್ಕಿಗೊಂದು, ಪೂರ್ವ ದಿಕ್ಕಿಗೊಂದು, ಪಶ್ಚಿಮ ದಿಕ್ಕಿಗೊಂದು ಹಿಂಗಿರ್ತಾವೆ ಬೇರು. ವಿಶೇಷವಾಗಿ ದಕ್ಷಿಣ ದಿಕ್ಕಿನ ಬೇರು ತೆಗೆದ್ರೆ ವೈರಸ್ತಂಭನ, ಉತ್ತರ ದಿಕ್ಕಿನ ಬೇರು ತೆಗೆದ್ರಪ್ಪ ಅಂದ್ರೆ ಮನೆಗೆ ಸಮೃದ್ಧಿ. ಪೂರ್ವ ದಿಕ್ಕಿನ ಬೇರು ತೆಗೆದ್ರಪ್ಪ ಅಂದ್ರೆ ಸಂಪತ್ತೇ ಸಂಪತ್ತು. ಹಿಂಗೆ ಒಂದೊಂದು ಬೇರಿಗೆ, ಒಂದೊಂದು ದಿಕ್ಕಿನ ಬೇರಿಗೆ ಒಂದೊಂದು ಕೆಲಸ ಹಾಕೋರಿ. ಅದಕ್ಕೆ ಇದು ಯಾಕೆ ಟ್ರೈ ಮಾಡಬಾರ್ದು?
ಗುರುಗಳೇ, ಈಗ ಸಣ್ಣ ಸಣ್ಣ ಗಿಡ ಇರ್ತಾವಲ್ಲ, ಸಹದೇವಿ ಆಮೇಲೆ ದತ್ತೂರಿ ಅವೆಲ್ಲ ಹೇಳಿದ್ರು.
ಕನಿಷ್ಠ ದಪ್ಪ ಇರ್ಬೇಕು, ಇಂತಿಷ್ಟು ದಪ್ಪ ಇರಬೇಕು.
ಅಲ್ಲ ಗುರುಜಿ, ಈಗ ಕೆಲವೊಂದು ಇದಕ್ಕೆ ಬೇರು ತೆಗೆದ ಗಿಡ ತೆಗಿಲೇಬೇಕಾಗುತ್ತೆ, ಸಣ್ಣ ಸಣ್ಣ ಗಿಡ ಇದ್ದಾಗ.
ಅದು ಎಕ್ಕದ ಗಿಡ ಭಾಳ ತಾಳ ಹೋಗಿರುವುದಿಲ್ಲ.
ಅಲ್ಲ, ಬೇರೆದು ಗುರುಜಿ. ಈಗ
ಅದು ಬೇರೆ ಬೇರೆ ಲಗುನೆ ಬೇಗ ಸಿಗ್ತಾವೆ, ಒಂದು ಫೂಟ್ ಒಳಗೆ ಸಿಗ್ತಾವೆ. ಅದಕ್ಕೆ ನೀರು ಹಾಕಿ ಸಾವಕಾಶ ತೆಗೆದು ಇದನ್ನು ಮಾಡಬೇಕು. ಹೌದಾ? ಅದಕ್ಕೆ ಬಿಳಿ ಬಿಳಿ ಅಕ್ಕ, ಬಿಳಿ ಅಕ್ಕ ಇದು ಭಾಳ ಅದ್ಭುತ ಅದ ರೀ.
ಗುರುಜಿ, ದಕ್ಷಿಣ ದಿಕ್ಕು ಅಂತ ಹೇಳಿದ್ರೆ ಇನ್ನೆರಡು ದಿಕ್ಕು ಹೇಳಿದ್ರೆ.
ಇವರ ರೊಕ್ಕ ರೂಪಾಯಿ ನೋಡಿ ನೀವು ಮಾಡ್ಕೊರಲ್ಲ. ಅದೇ ಥರ ಹೇಳ್ತೀನಿ, ಇನ್ನೊಂದು ಹೇಳ್ತೀನಿ ಇದ್ರ ತಕ್ಕಂತೆ. ದತ್ತೂರಿ ಬೇರು, ಇದನ್ನ ನಾನು ವಿಡಿಯೋದಾಗ ಹೇಳೀನಿ. ದತ್ತೂರಿ ಬೇರು, ಎಕ್ಕದ ಬೇರು, ಗುಲ್ಗಂಜಿ ಬೇರು, ದಾಗಡಿ ಬೇರು, ಉತ್ತರಾಣಿ ಬೇರು, ಇನ್ನೊಂದು ಬಜೆ ಬೇರು, 6 ಬೇರು.
ಹೇಳಿದ್ರಿ ಗುರುಜಿ.
6 ಬೇರುಗಳನ್ನ ಶುದ್ಧವನ್ನು ಮುಹೂರ್ತದಲ್ಲಿ ತೆಗೆದು ಶುದ್ಧ ಮಾಡಿ ಒಣಗಿಸಿ ಅದನ್ನು ಕೇವಲ ಪಚ್ಚ ಕರ್ಪೂರದೊಳಗೆ ಸುಡಬೇಕು. ಪಚ್ಚ ಕರ್ಪೂರ ಸುಟ್ಟು ಬೂದಿ ಮಾಡಬೇಕು. ಆ ಬೂದಿಯೊಳಗೆ ಅಂಕೋಲೆ ತೈಲ, ಸಾಸಿವೆ ತೈಲ ಅಥವಾ ಘೃತ, ಅದು ಗೋಘೃತ, ಆಕಳ ತುಪ್ಪ ಹಾಕಿ ಕಾಡಿಗೆ ಟೈಪ್ ಮಾಡಿ ಇಟ್ಟು ಅದನ್ನು ಹಚ್ಕೊಂಡು ಹೋರಿ. ಒಂದು ಮಂತ್ರದ ಮೋಹನ ಮಂತ್ರ ಅಂತ ಬರ್ತದೆ. ಆ ಮೋಹನ ಮಂತ್ರ ಹಚ್ಕೊಂಡು ಹೋರಿ, ನೋಡಿ ಚಮತ್ಕಾರ. ಆದ್ರೆ ಇಷ್ಟು ಹೇಳಿದ್ರೆ ಒಂದು ನಾನು ಅದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ, ಪರಿಶ್ರಮ ಪಡಾಕ್ತಾ ಇರಲಿ ಯಾರು, ನೀವೇ ಮಾಡಿಕೊಡ್ರಿ ಅಂತಾರೆ. ಮತ್ತೆ ನಮ್ಗೆ ನಾವು ಏನು ಮಾಡೋದು ಬೇಡ, ಆರಾಮ್ ಕೊಡ್ರಿ ಅಂತಾರೆ. ಪ್ರಯತ್ನ ಪಡ್ರಪ್ಪ, ಅದು ಇದು ಮಾಡಿಕೊಡ್ತಾ ಇದ್ದೀವಿ. ಸೊ
ಇದು ಮಂತ್ರಗಳು ನಮ್ಗೆ ಗೊತ್ತಾಗ್ತದೆ. ದತ್ತೂರಿ ಬೇರು, ಜಾಗಡಿ ಬೇರು, ಉತ್ತರಾಣಿ ಬೇರು.
ದತ್ತೂರಿ ದಾಗಡಿ, ದತ್ತೂರಿ ದಾಗಡಿ, ಎಕ್ಕ, ಗುಲ್ಗಂಜಿ, ಉತ್ತರಾಣಿ, ಉತ್ತರಾಣಿ, ಇನ್ನೊಂದು ಯಾವ್ದು ಉಳಿತದು?
ಬಜೆ.
ಬಜೆ, ಬಜೆ.
ಐದು ಬೇರೆ ಹೇಳಿದ್ರಿ ಸ್ವಾಮೀಜಿ.
ಆರಾದ್ರಾಗ
6 7 7
ಅಲ್ಲ, ಯೂಟ್ಯೂಬಲ್ಲಿ ಐದು ಹೇಳಿದ್ರ.
ಆರು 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 ಇಲ್ಲ, 5 ಅಥವಾ 5 ಪಂಚ ಬೇರೆ ಅಂತ ಹೇಳಿನಿ. ಈಗ ಇನ್ನೊಂದು ಬೇರೆ ಬಜೆ ಬೇರೆ ಅದು ಕೂಡಿಸ್ಬೇಕು ಅದಿಷ್ಟೇ.
ಇದಕ್ಕೆ
ಗುಲ್ಗಂಜಿ ಬೇರು ಗುರುಜಿ.
ಅದು ಗುಲಗಂಜಿ ಉತ್ತರಾಣಿ ರೀ,
ಗುಲ್ಗಂಜಿ ಕೆಂಪು.
ಕೆಂಪು ಗುಲಗಂಜಿ, ಯಾವುದೇ ಇರಲಿ, ಯಾವುದೇ ಗುಲಗಂಜಿ ಇರಲಿ, ಯೂಸಲಿ ಸಿಗೋದು ಗುಲಗಂಜಿ.
ಬೇರು.
ಜಾಗಡಿ ಬೇರು ಅಂದ್ರೆ ಉದ್ದುಗ ಅಂಬು ತರ
ದಾಗಡಿ ಬೇರೆ ಅಂದ್ರೆ ಹಾರ್ಟದ ಟೈಪ್ ಇರ್ತದೆ ಅದು.
ಬೇಡ.
ಹಾರ್ಟಿಗೆ ಭಾಳ ಬೆಸ್ಟ್ ನೋಡ್ರಿ ಆ ದಾಗಡಿ ಬೇರೆ.
ಅದಾಗ್ಲಿ.
ಹೌದಾ? ಅದನ್ನ ಬಳ್ಳಿ ಗುಂಟ ಎದ್ದಿರ್ತದೆ ಅದು. ಅದನ್ನು ಬೇರು ತೆಗಿಬೇಕು, ಅದನ್ನು ನೀರು ಹಾಕಬೇಕು, ಜೋಕಿಯಿಂದ ತರಬೇಕು ಅದನ್ನು. ಆ ಗಿಡನ ಹಾಳಾಗುತ್ತೆ. ಮತ್ತು ಇನ್ನೊಂದು, ಹಿಂದಿನವರು ಮಾಟ ಮಂತ್ರ ಮತ್ತು ಇದನ್ನು ಮಾಡ್ತಿದ್ರು. ಏನು ಉಸುಕಿನಾಗ ಏನು ರೀ ಅದು ಕಣ್ಕಟ್ಟು ವಿದ್ಯಾ, ಇನ್ನೊಂದು ಏನಂತ ಗಾರ್ಡ್, ನಮ್ಮಲ್ಲಿ ಅದು ಏನೋ ವರ್ಡ್ ಬರ್ತದೆ ಅದು, ಮೋಟಿಗೆ ವಿದ್ಯೆ,
ಮೋಡಿ
ಮೋಡಿ ಮೋಡಿ
ಮೋಡಿ ಮೋಡಿ ಮೋಡಿ ವಿದ್ಯೆ.
ಮೋಡಿ ವಿದ್ಯೆ ಅಂತಾರಲ್ಲ. ಮೋಡಿ ವಿದ್ಯೆ ಒಳಗೆ ದಾಗಡಿ ಬಳ್ಳಿ ಹಚ್ಚಿ ಬಳಸ್ತಾರೆ. ಮೋಡಿ ವಿದ್ಯೆ ಒಳಗೆ ದಾಗಡಿ ಬಳ್ಳಿ ಹಚ್ಚಿ ಬಳಸ್ತಾರೆ. ಹೆಂಗೆ ಬಳಸ್ತಾರೆ ಅಂದ್ರೆ, ಇದು ಹೆಣ್ಮಕ್ಳು ಹೇಳಬಾರ್ದು ಆ್ಯಕ್ಚುಲಿ. ಅದನ್ನು ಬಳ್ಳಿ ಮಾಡ್ತಾರೆ, ಬಳ್ಳಿ ಮಾಡಿ ಬಳ್ಳಿ ಹಾಕ್ತಾರೆ ಇದು ಇವ್ರ ರಟ್ಟಿಗೆ. ಹಿಂಗೆ ಮ್ಯಾಗ ಏರ್ಸ್ಕೊಂತ ಹೋದ್ರಪ್ಪ ಅಂತಂದ್ರೆ ನಿಮ್ಮದು ದೋತ್ರ ಮ್ಯಾಗ ಇರ್ತಾವೆ.
ಇವ್ರು ಶೀರ್ ಮ್ಯಾಗ ಇರ್ತಾವ.
ಸೀರೆ
ಎಷ್ಟು ಡೇಂಜರಸ್ ಇವೆಲ್ಲ. ಹೆಂಗಾರ ಮಾಡ್ಯಾರ ನೋಡಿ, ಎಂಥ ಒಂದು ದುಷ್ಟತನ ಇರ್ಬೇಕು ಇವ್ರಿಗೆ. ಇದನ್ನ ಹಾಕೊಂಡು ಹಿಂಗೆ ಏರ್ಸ್ಕೊಂತ ಹೋದ್ರಪ್ಪ ಅಂದ್ರೆ ಇವ್ರಿಗೆ ಇವ್ರು ಮಾಡಬೇಕಂತಂದ್ರೆ ದೂತ ಮ್ಯಾಗ ಬತ್ತೆ ಬಿಡ್ತಾರ ಅವರು. ಅಷ್ಟು ವಿಚಿತ್ರ ಅದು. ಇದು ಯಾವುದು ದಾಗಡಿ ಬಳ್ಳಿ ಎಂತ ಏನು ಶಕ್ತಿ ಇರ್ಬೇಕಂತದ್ದು.
ದಾಗಡಿ. ಗುರುಜಿ, ಇದು ಆಯಿಲ್ ಹೇಳಿದ್ರು.
ಯಾವುದು ಅಂಕೋಲ ತೈಲ, ಸಾಸಿವೆ ತೈಲ, ಎಳ್ಳೆಣ್ಣೆ ಅಥವಾ ಗೋಘೃತ ಇವನ್ನ.
ಇಲ್ಲ,
ಮತ್ತು ಇನ್ನೊಂದು ಎಲ್ಲ ಈಗ ಎಲ್ಲ ಕೆಲವು ಚಮತ್ಕಾರ ಮಾಡ್ತಾರೆ ಗೊತ್ತದನ್ನ. ಕುದಿ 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 ಎಣ್ಣೆಯಾಗ ಕೈ ಹಾಕಿ ಇದನ್ನು ತೆಗಿತಾರೆ, ಬಜ್ಜಿ ತೆಗಿತಾರೆ, ಜಿಲೇಬಿ ತೆಗಿತಾರೆ. ಇವೆಲ್ಲ ಸ್ವಲ್ಪ ಈ ಆಯುರ್ವೇದದಲ್ಲಿ ಬರ್ತವೆ ಎಲ್ಲ.
ಎಣ್ಣೆ ಹಚ್ಕೊಂಡ್ಬಿಡ್ತಾರೆ.
ಅದನ್ನ ಒಂದು ದಿವ್ಸ ಮುಂಚೆಗೆ ಒಂದು ತಾಸು ಮುಂಚೆಗೆ ಎಣ್ಣೆ ಹಚ್ಕೊ ಅದನ್ನ ಆ ಬಳ್ಳಿದ ರಸ ಹಚ್ಕೊಂಡು ಹೋಗಿ ಒಣಗಿಸ್ಕೊಂಡು ಬೇಕಾದ ಕೈ ಹತ್ರ ರಾಮ ಅದು ಪವಾಡ ತಿಳ್ಕೊಂತಾರೆ ಮಂದಿ.
ಬೆಂಕಿನಲ್ಲಿ ಎಣ್ಣೆ ಎಣ್ಣೆ ಎಣ್ಣೆ
ಎಣ್ಣೆ ಎಣ್ಣೆ
ಕುದಿ ಕುದಿ ಎಣ್ಣೆ ಕೈ ಹಾಕಿ ತೆಗಿಬೋದು ನೀವು, ಅದನ್ನು ಪವಾಡ ಅಂತ ಅಂತಾರೆ.
ಹೌದೌದು.
ಈ ಸತ್ಯ ಸಾಯಿಬಾಬಾ ಅನ್ನೋರು ಕೆಲವೊಂದು ಆಧ್ಯಾತ್ಮಿಕ ಶಕ್ತಿ ಇತ್ತು. ನಾನು ಅವ್ರಿಗೆ ಏನು ನಾನು ಬೈಯುವುದಿಲ್ಲ, ಯಾಕಂದ್ರೆ ಜನ ಏನು ಸಾವಿರಾರು ಮಂದಿ ಮೂರ್ಖರು ಅಲ್ಲ ಅವರು, ನಾವು ಶಾಣೆ ಅಲ್ಲ. ಆದ್ರೆ ಗಿಮಿಕ್ ಮಾಡಲೇಬೇಕಾಗತ್ತೆ, ಜಗತ್ತನ್ನು ಮೆಚ್ಚಿಸ್ಬೇಕಾದ್ರೆ ಗಿಮಿಕ್ ಮಾಡಲೇಬೇಕಾಗತ್ತೆ. ಸ್ವಾಮಿ ಆಗಲಿ, ಯಾರೇ ಆಗಲಿ, ಬಾಬಾ ಆಗಲಿ, ಹೆಚ್ಚಿನ ಜನ ಬಾಬಾಗಳು 90% ಗಿಮಿಕ್ ಮಾಡಕ್ಕೆ ಹೋಗ್ತಾರೆ. ಮತ್ತು ಒಂದು ಕಾಲಕ್ಕೆ ನಾನು ಗಿಮಿಕ್ ಮಾಡೇ ಬಂದೆ.
ಅಲ್ಲ,
ನಾನು ಫ್ರ್ಯಾಂಕ್ಲಿ ಹೇಳ್ತೀನಲ್ಲ, ನಾನು ಆ ಕುತೂಹಲದಿಂದ ನನ್ನಲ್ಲಿ ಆಧ್ಯಾತ್ಮಿಕ ಶಕ್ತಿ ಇತ್ತು. ಆದರೆ ರಿಯಾಲಿಟಿಗೆ ಯಾರು ಮಂದಿ ಬರೋದಿಲ್ರಿ,
ನಿಜ,
ರಿಯಾಲಿಟಿಗೆ ಯಾರು ಮಂದಿ ಬರೋದಿಲ್ಲ. ಅದಕ್ಕೆ ನಾನು ಏನು ಅನ್ನಿಸ್ತು ರೀತಿ ಅವಾಗ ಯಾಕೆ ಬಂದು ಹೋಗ್ತಾರೆ, ನಾ ಯಾಕೆ ಈಗ ಕೇಳ್ತಿರಲ್ಲ ವ್ಯಾಪಾರಸ್ಥರು, ಇವ್ನು ನಾನು ಅದೇ ವ್ಯಾಪಾರ ಮಾಡ್ತೀನಿ, ನಾನು ಇದೇ ವ್ಯಾಪಾರ ಮಾಡ್ತೀನಿ, ನಾವು ಎಷ್ಟು ಉದ್ಧಾರ ಆಗ್ಯಾವ ನಾವು ಅಂತ್ಕೊಂಡು ಅಂತ ಅನ್ನೋದಿಲ್ಲ.
ಖಂಡಿತ.
ಹಾಗೆ ನಾನು ಒಂದ್ಸರಿ ಪರೀಕ್ಷೆ ಮಾಡ್ಕೊಂಡು ಅಂತಿಕೊಂಡು ನಾನು ಹೇಳ್ತೇನೆ, ಪ್ರಾಂಜಲ ಮನುಷ್ಯ ಅಂತ ಹೇಳ್ತೇನೆ ನಾನು.
ಅಲ್ಲ, ಗುರುಗಳ ಅನುಭವಿಸಿ ಹೇಳ್ಬೇಕು.
ಹಾಂ
ಗುರುಗಳು ಅನುಭವಿಸಿ ಹೇಳಿದ್ರೆ ನಮಗೆ ಶಿಷ್ಯರಿಗೆ ಅದು ಫಲ ಸಿಗುತ್ತೆ.
ಹೌದಿಲ್ಲ, ನಾನು ಒಂದು ತುಸು ದಿವಸ ಮಾಡಿಲ್ಲ, ವೆರಿ ಸಿಂಪಲ್ ಅದು. ಯಾಕಂದ್ರೆ ನನಗೂ ನನ್ನ ಗುರುಗಳ ಕೆಲಸ ಇದನ್ನು ಮಾಡ್ತಮ್ಮ ನೀನು ಫೇಮಸ್ ಆಗ್ಬೇಕಾರಂದ್ರು, ಬಟ್ ನಾನು ಬ್ಯಾಡ ಅಂತ ಬಿಟ್ಟೆ. ನಾನು ಫೇಮಸ್ ಹಾಕಿದ್ದೆ, ಆ ಹಂತದಲ್ಲಿ ಸಹ ಬಿಟ್ಟೆ. ನಾನು ಏನು ಮಾಡ್ತಿದ್ದೆ, ಈಗ ಒಂದು ನೀರು ಕೊಡ್ತಿದ್ದೆ, ಭಸ್ಮ ಬರ್ತಿತ್ತು ನೋಡಿದ್ರೆ ಸಾಯಿಬಾಬಾ ಕೊಡ್ತಾರಲ್ಲ, ಹಾಗೆ ನಾನು ಮಾಡಿ,
ಹಾ,
ಹೆಂಗೆ
ನಾನೇ ಮಾಡಿ ನಾನು
ಅದೇನ್ ಕೆಮಿಕಲ್ ಹಚ್ತಾರ ಅಥವಾ ಏನ್?
ಅದೇ ಅದೇ ಗಿಮಿಕ್ ಅಂತ ಹೇಳ್ತಾರೆ ನೋಡಿ,
ಹೆಂಗೆ
ಮೋಡಿ ಮೋಡಿ.
ಗಿಮಿಕ್ ಮೋಡಿ ಸ್ವಲ್ಪ ಕಣ್ಕಟ್ಟು ವಿದ್ಯೆ ಮಾಡೋದು. ಹೌದಾ?
ಏನು ಸರ್?
ನಾನೇ ಗೈಯ ಭಸ್ಮ ಬರೋಂಗೆ ಕೊಡ್ತಿದ್ದೆ. ಗಾಬರಿ ಹಾಕಿದ್ರು ಮಂದಿ ಅವಾಗ, ಹೌದ್ರು ಯಪ್ಪ ಗುರುಗಳ ಕಡೆ ಹೋದ್ರಪ್ಪ ಅಂದ್ರೆ ಭಸ್ಮ ಬರ್ತಲ್ಲಿ, ಭಸ್ಮ ಕೊಡ್ತಾರಲ್ಲಿ, ವಾಸನೆ ಇರುತ್ತೆ, ಅದಕ್ಕೊಂದಿಷ್ಟು ಹತ್ತರ ಹಚ್ಚಿ ಕೊಟ್ರಪ್ಪ ವಾಸನೆ ಬರ್ತಿತ್ತು, ಬಬ್ಬುದಾಗ ಮುಗೀತಪ್ಪ.
ಗುರುಜಿ, ಇವತ್ತು ಫೋಟೋ ಕೂಡ ಬರ್ತದಲ್ಲ
ಅದಕ್ಕೂ ಒಂದು ಇದು ದ್ರವ ಅದ, ಅದ್ರ ಹಚ್ಚಿ ಹಿಂಗೆ ಒಂದು ಅದಕ್ಕೊಂದು ಉದಿನ ಕಡ್ಡಿ ಇರ್ತಪ್ಪ, ಪ್ರಪೋರ್ಷನಾಟಿ ಒಂದು ಉದಿನ ಕಡ್ಡಿ, ಆ ಹೊಗೆ ಬಡ್ದಾಗ ಮಾತ್ರ ಅದ್ರೊಳಗ ಇದು ಶುರು ಆಗುತ್ತೆ ಬೂದಿ.
ಇಲ್ಲಿ ಶ್ರೀರಂಗಪಟ್ಟಣದ ಹತ್ರ ಒಂದು ಫೋಟೋಗೆ ಜೇನುತುಪ್ಪ ಬರ್ತಾನೆ ಇಲ್ಲ, 20 ವರ್ಷದಿಂದ.
ಅದೇ ಹೇಳ್ತೀನಲ್ರಿ, ನ್ಯಾಚುರಲಿ ಬರೋದಿಲ್ಲ. ಹಂಗೆ ನೀವು ಮಾಡ್ತೀರೇನೋ ಹೇಳ್ತೀನಿ ಬೇಕಾದ್ರೆ.
ಅಲ್ಲ, ಅದೇ ಅದೇ ನಾನ್ ಮಾಡ್ತೀನಿ ಗುರುಜಿ, ಮಾಡ್ಬೇಕು ಮತ್ತೆ ಏನನ್ನ
<laughs>
ಕಲೀಲೇನೆ ಮಾಡ್ಬೇಕು ಇದ್ರೆ ಇವತ್ತು ಯಾರು ಮರ್ಯಾದೆ ಕೊಡಲ್ಲ.
ಹಾಗೆ ಮಾಡ್ತಿದ್ರೆ ಹೇಳಿ, ನಾನು ಮಾಡಿಲ್ಲ, ನಿಮ್ಗ್ರ ಮಾಡ್ರಿ
ಅಲ್ಲ ಗುರುಜಿ, ಮಾಡ್ಬೇಕು ಮತ್ತೆ ಏನ್ ಮಂದಿ ಕಲೀಲಕ್ ಮಾಡೋದು.
ಮಾಡ್ರಿ. ಆದ್ರೆ ನಮ್ಮ ಮನಸ್ಸು ಒಪ್ಪುದ್ರೆ ನಾ ಮಾಡ್ಲಿಲ್ಲಪ್ಪ, ನಿಮ್ಮ ಮನಸ್ಸು ಒಪ್ಪಿದ್ರೆ ನೀವು ಮಾಡ್ರಿ.
ಅಲ್ಲ, ಒಂದ್ ಎರಡು ತಂತ್ರಗಳು ಹೇಳಿ ಸ್ವಾಮಿ.
ಅಲ್ಲ, ಮೋಸ ಯಾರಿಗೂ ಮಾಡೋದಿಲ್ಲ, ಆದ್ರೆ ಏನೋ ಅದ ಎಂಬುದಾದ್ರೂ ತೋರಿಸ್ಬೇಕಲ್ಲ ಕೆಲವೊಬ್ಬರಿಗೆ.
ಹಾ.
ಅಲ್ಲ ಹೇಳ್ತಿರಲ್ಲ, ಅದಕ್ಕೆ ಮಂದಿ ಗಾಬರಿ ಆಗೋದು ಅದಕ್ಕೆ, ಮತ್ತೆ ಅಂತ ಅಟ್ರಾಕ್ಟ್ ಮಾಡ್ತಾರೆ. ಮತ್ತೆ ಈಗ ನಾವು ಜನವಶ, ಮನವಶ, ಸ್ತ್ರೀ ವಶ ಅಂತೇವಲ್ಲ, ಮತ್ತೆ ಅದು ಒಂದು ವಶನ, ಅದು ಒಂದು ವಶನ. ಮತ್ತೆ ಹೊಟ್ಟೆ ಪಾಡಿಗಾಗಿ ಎಲ್ಲರೂ ಮಾಡುವುದು ಏನು ಹೊಟ್ಟೆಗಾಗಿ, ಹೌದಲ್ಲ? ಅದಕ್ಕೆ ಹೇಳಿದ್ರ ಪುರಂದರದಾಸರು, ಕನಕದಾಸರು, ಉದರ ವೈರಾಗ್ಯವಿದು ನಮ್ಮ ಪದುಮನಾಭನಲ್ಲಿ ಲೇಷ ಭಕುತಿ ಇಲ್ಲ, ಉದರ ವೈರಾಗ್ಯ.
ಪದ್ಮನಾಭನಲ್ಲಿ ಇಲ್ಲ ಉದಯ ಕಾಲದ ನಾನು
ಕೋಟಿ ವಿದ್ಯಾ ಕೂಟಿಗಾಗಿ ಅಂತ.
ಅದಕ್ಕೆ ಇರಲಿ, ಇವನ್ನೆಲ್ಲ ಕಲೀರಿ. ಬಟ್ ನೀವು ವೈಯಕ್ತಿಕ ವರ್ಚಸ್ ಬೆಳೆಸ್ಕೊಳ್ಳಿ, ತಪ್ಪಿಲ್ಲ. ನೀವು ಬಯಸೋದು ತಪ್ಪಿಲ್ಲ, ನಾ ಹೇಳ್ತೀವಲ್ಲ. ಮತ್ತೊಬ್ಬರಿಗೆ ಏನಾರ ಹಾನಿ ಮಾಡಿ ಬರ್ತೀನಪ್ಪ ಅಂದ್ರೆ ತಪ್ಪದ. ವೈಯಕ್ತಿಕವಾಗಿ ವರ್ಚಸ್ ಬೆಳೆಸ್ಬೋದಿಲ್ಲ. ಯಾಕೆ ಎಲ್ಲರೂ ಇವು ರಾಜಕಾರಣಿಗಳು ಎಷ್ಟು ಮಂದಿ ಬರ್ತಾರಪ್ಪ ಅಂತಂದ್ರೆ ಅವ್ರು ಬರೀ ಇದನ್ನ ಮಾಡ್ತಾರೆ.
ಮತ್ತೆ.
ರಾಜಕಾರಣಿಗಳು ಬರೀ ವಶೀಕರಣ ತಿಲಕ, ಆಕರ್ಷಣೆ ತಿಲಕ ಇದು ಇಟ್ಕೊಳ್ಳಾರ್ದು ಇಲ್ವೇ ಇಲ್ಲ. ಪ್ರತಿಯೊಬ್ಬರು ಬಳಸ್ತಾರೆ. ಇದು ಬಂತಿಲ್ಲೋ, ಚುನಾವಣೆ ಬರಬೇಕು, ಓಡಿ ಬರ್ತಾರೆ ಒಟ್ಟರು ನಮ್ಮಂತ. ನಾವು ಹೆಂಗೆ ಮಾಡೋ ಒಟ್ಟ ಅವಾಗ ನೆನಪಾಕ ಮತ್ತು ಯಾವ್ದು ಗೆದ್ದು ಬಂದಿರಲ್ಲ, ಮುಗೀತು ಕಾಪು.
ಅವಾಗಲೇ ಗುರುಜಿಗಳು ನೆನಪಾಗೋದು ಮತ್ತೆ.
ಬಂದಾಗ ಗುರುಗಳ ಯಾಕೆ ನಳ್ಳಾಡ್ತೀರಿ ನೀವು?
ಹೋದ ಜನ ಒಂದು ಹೇಳ್ತಾರೆ ಗುರುಜಿ.
ಆಶ್ರಮಕ್ಕೆ ಒಂದು 15 500 ಚೀಲ ಸಿಮೆಂಟ್ ಕಳಿಸ್ತೀನಿ, ಒಂದು ಅದು ಮಾಡಬೇಡ್ರಿ, ಕಟ್ಟಡ ಕಳ್ತಿರಲ್ಲ, 500 ಚೀಲ ಸಿಮೆಂಟ್ ಕಳಿಸ್ತೀನಿ. ನಮ್ಮಲ್ಲಿ ಭಯಂಕರ ದಾನಿಗಳಿದಾರ, ಭಯಂಕರ ದಾನ ಮಾಡ್ತಾರ, ವಾಗ್ದಾನ. ಆ ವಾಗ್ದಾನ ಉಪಯೋಗ ಇಲ್ಲ ನಮಗೆ. ನಾನಾರ ಮತ್ತೊಮ್ಮೆ ಕೇಳೋದಿಲ್ಲ, ಕೇಳೋದು ಅದು ನೀವು 500 ಚೀಲ ಸಿಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರಿ, ಮತ್ತೆ ಏನೋ ಆಡಿದ್ರು ಅವ್ರು ಮತ್ತೆ ನೋಡೋಣ ಗುರುಗಳ, ನಾ ಏನು ಬರ್ತಿಲ್ಲ ಗುರುಗಳ, ಮತ್ತೆ ಇವೆಲ್ಲ ಇವು ನನಗೆ ಬೇಕಾಗಿಲ್ಲ. ಡ್ರಾಮಾ ಮಾಡೋದು ಇಂಥ. ಅದಕ್ಕೆ ನಾ ಯಾವ ರಾಜಕಾರಣ ಹಚ್ಕೊಂಡಿಲ್ರಿ, ಯಾವ ರಾಜಕಾರಣ ಹಚ್ಕೊಂಡಿಲ್ಲ ನಾನು ಇವತ್ತಿನವರೆಗೂ ಕೂಡ. ಅದಕ್ಕೆ ನಾ ಭಾಳ ಹಿಂದುಳಿದೀನಿ. ಇದಕ್ಕಂದ್ರೆ ನಾ ಅವ್ರಿಗೂ ಯಾಕೆ ಬಿಡಬೇಕು ರೀ? ಒಬ್ಬ ರಾಜಕಾರಣಿ ಹಿಡ್ಕೊಂಡ್ರೆ ಸಾಕು, ಒಂದು 5 ಕೋಟಿ ಕೊಟ್ಟು ಹೋಗ್ತಾರೆ. ಎಲ್ಲಿ ಇಡ್ಬೇಕು ಗೊತ್ತಾಗವಲ್ದು ಅವ್ರಿಗೆ, ಎಲ್ಲಿ ಇಡ್ಬೇಕು ಗೊತ್ತಾಗುದಿಲ್ಲ. ರಾಜಕಾರಣಿಗಳು ಬೇನಾಮಿ ಆಸ್ತಿ ಇಷ್ಟು ಮಾಡಿರಲ್ಲ, ಇಷ್ಟು ಮಾಡಿರಲ್ಲ, ಇಷ್ಟು ಮಾಡಿರಲ್ಲ, ಸಾವಿರಾರು ಮಂದಿ ಕಡೆ ಬೇನಾಮಿ ಆಸ್ತಿ ಮಾಡಾರ. ಹೆಸರು ಅವ್ರು ಕೊಡಿಸ್ತಾರ, ಬೇನಾಮಿ ಆಸ್ತಿ ಮಾಡ್ಯಾರ, ಕೊಟ್ಟು ಹೋಗ್ತಾರ. ಕೊಡ್ಲಾರ್ದ ಇದನ್ನೇ ಇಲ್ಲ ಕರೆ. ಹೌದಾ? ಮನುಷ್ಯ ಎಷ್ಟು ಗಳಿಸ್ಬೇಕು ಹೇಳಿ? ಮೊದಲು 1 ಲಕ್ಷ ಬಂದ್ರೆ ಖುಷಿ ಆಕಿತ್ತು, 1 ಕೋಟಿ ಬಂದ್ರೆ ಖುಷಿ ಆಕಿತ್ತು. ಇವತ್ತು ಖುಷಿನೇ ಇಲ್ರಿ. 5,000 ಕೋಟಿ ಇದ್ರೂ ಖುಷಿ ಇಲ್ಲ ನೋಡ್ರಿ. ಮತ್ತೆ 5,000 ಕೋಟಿ ಬಂದ್ರೆ ಖುಷಿ ಇಲ್ಲ. ಏನು ಮಾಡಬೇಕು? ಆದ ಕಾರಣ ಇನ್ನು ಸಾಕು, ಸಾಕು. ಇನ್ನು ದೀಕ್ಷಾ ಕೊಟ್ಟು ಈಗ ಈ ತಂತ್ರಯೋಗದ ಮುಖ್ಯ ಘಟ್ಟ ದೀಕ್ಷಾ. ನಿಮಗೊಂದು ಅದ್ಭುತವಾದ ಎನರ್ಜಿಯನ್ನು ಪಾಸ್ ಮಾಡ್ತಕ್ಕಂಥ ದೀಕ್ಷಾ ಕಾರ್ಯಕ್ರಮ ಸದ್ಯ ಶುರು ಮಾಡೋಣ. ಯಾಕಂದ್ರೆ ಇನ್ನು ಊಟ ಟೈಮ್ ಹೊತ್ತಿಗೆ ದೀಕ್ಷಾ ಮುಗಿಸಿಂದ ಮತ್ತು ಊಟ ಮಾಡಿದ ಮೇಲೆ ಸಮಾಪ್ತ ಮಾಡೋಣ ಅಂತ. ತಂತ್ರ ಅಂದ್ರೇನು, ಮಂತ್ರ ಅಂದ್ರೇನು ಹೇಳಿ.
ಗೋಮತಿ ಚಕ್ರ ತಿಲಕ ಗುರುಜಿ, ಮತ್ತೆ ಕೆಂಪು ಬಿಳಿ ಗುರುಗಂಜಿ.
ತಗೊಂಡೆ ನಾನು. ಇದು ಆ್ಯಕ್ಚುಲಿ
ಮೊಗಲ್ ಚಕ್ರದಲ್ಲಿ ಏನು ಮಾಡ್ಬೋದು?